ಎಲ್ಲರಿಗೂ ನಮಸ್ಕಾರ. Kannadambe YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಳಂದ ವಿಶ್ವವಿದ್ಯಾನಿಲಯವು ಪ್ರಪಂಚದ ಮಹಾನ್ ವಿಶ್ವವಿದ್ಯಾನಿಲಯಗಳಲ್ಲಿ ಒಂದಾಗಿತ್ತು. ಸುಮಾರು 10,000 ವಿದ್ಯಾರ್ಥಿಗಳು ವ್ಯಾಸಂಗ ನಡೆಸುತ್ತಿದ್ದ ಆ ವಿಶ್ವವಿದ್ಯಾನಿಲಯದಲ್ಲಿ 2,500 ಬೋಧಕೇತರ ಸಿಬ್ಬಂದಿ ವರ್ಗದವರು ಕಾರ್ಯನಿರತರಾಗಿದ್ದರು. ಭಾರತೀಯ ಸಂಸ್ಕೃತಿ ವಿದ್ಯಾ ಸಂಪನ್ನತೆಗಳ ಶಿಖರವಾಗಿತ್ತು ಈ ನಳಂದ. ಈ ಕಾರಣದಿಂದಲೇ ಆ ವಿಶ್ವವಿದ್ಯಾನಿಲಯದ ಮೇಲೆ ಬಕ್ತಿಯಾರ್ ಖಿಲ್ಜಿಯು ಕಣ್ಣನ್ನ ಹಾಕಿದ್ದ. ಅವನಿಗೆ ಬೇಕಾಗಿದ್ದು ಅಲ್ಲಿ ಏನೂ ಇರಲಿಲ್ಲ, ಅದರ ಅವಶ್ಯಕತೆ ಅವನಿಗೆ ಇರಲಿಲ್ಲ. ಹಾಗಾದ್ರೆ ಸ್ನೇಹಿತರೆ, ಈ ವಿಶ್ವವಿದ್ಯಾನಿಲಯವನ್ನ ಬಕ್ತಿಯಾರ್ ಖಿಲ್ಜಿಯು ಧ್ವಂಸಗೊಳಿಸಲು ಮುಖ್ಯ ಕಾರಣವೇನು ಅಂತ ನಿಮಗೆ ಗೊತ್ತಾ? ಬನ್ನಿ ಸ್ನೇಹಿತರೆ, ಇವುಗಳೆಲ್ಲವುಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳುವ ಒಂದು ಪುಟ್ಟ ಪ್ರಯತ್ನವನ್ನ ಮಾಡೋಣ. ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತಲೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ ಎಲ್ಲರಿಗಿಂತ ಮೊದಲು ಹಾಗೂ ಎಲ್ಲರಿಗಿಂತ ವೇಗವಾಗಿ. ಸ್ನೇಹಿತರೆ, ಈ ವಿದೇಶಿ ಮತಾಂಧರಿಂದಲೇ ನಮ್ಮ ದೇಶದ ಸಂಸ್ಕೃತಿ ಸಂಪತ್ತು ಕ್ಷೀಣಿಸುತ್ತಾ ಹೋಯಿತು. ಇಂತಹ ಹಲವು ಮತಾಂಧ ರಾಕ್ಷಸರಲ್ಲಿ ಒಬ್ಬನಾದವನು ಈ ಬಕ್ತಿಯಾರ್ ಖಿಲ್ಜಿ. ಇವನು ಭಾರತದ ದಿವ್ಯ ವಿದ್ಯಾಭಂಡಾರವನ್ನ ವಿಶ್ವಕ್ಕೆ ಪಸರಿಸುವ ಬದಲು ಅದಕ್ಕೆ ಬೆಂಕಿಯನ್ನ ಹಚ್ಚಿಬಿಟ್ಟನು. ಅವನು ಹೀಗೆ ಮಾಡಲು ಬಹುಮುಖ್ಯವಾದ ಕಾರಣವೇನೆಂದರೆ ಅಲ್ಲಿನ ಸರ್ವೋಚ್ಚವಾದ ಶಿಕ್ಷಣ ವ್ಯವಸ್ಥೆ. ಹೌದು ಸ್ನೇಹಿತರೆ, ಆಗಿನ ಕಾಲದಲ್ಲಿ ನಳಂದದಲ್ಲಿ ಸಿಗುವಂತಹ ಸರ್ವೋಚ್ಚವಾದ ಶಿಕ್ಷಣವು ಜಗತ್ತಿನ ಬೇರೆಲ್ಲೂ ಸಿಗಲು ಸಾಧ್ಯವಿರಲಿಲ್ಲ. ಈ ನಳಂದವು ಸುಟ್ಟು ಭಸ್ಮವಾಗಲು ಹಲವು ಕಾರಣಗಳಿವೆ. ಅವುಗಳಲ್ಲಿ ಇದು ಅತ್ಯಂತ ಮುಖ್ಯವಾಗಿದೆ. ಅದೇನೆಂದರೆ, ಒಂದು ದಿನ ಬಕ್ತಿಯಾರ್ ಖಿಲ್ಜಿಯು ಬಹಳ ಅನಾರೋಗ್ಯದಿಂದ ಬಳಲುತ್ತಿರುತ್ತಾನೆ. ದೇಶ ವಿದೇಶಗಳಿಂದ ಹಲವಾರು ಔಷಧೋಪಚಾರಗಳನ್ನು ಪಡೆದರೂ ಅವನು ಆ ರೋಗದಿಂದ ಹೊರಬರಲು ಸಾಧ್ಯವೇ ಆಗಲಿಲ್ಲ. ಆಗ ಅಲ್ಲಿನ ಜನರು ನಳಂದದ ಆಚಾರ್ಯರ ಕೈಗುಣದ ಬಗ್ಗೆ ಮಾತನಾಡುವುದನ್ನು ಕೇಳಿಸಿಕೊಂಡ ಖಿಲ್ಜಿಯು ಕೊನೆಯ ಪ್ರಯತ್ನವಾಗಿ ಆಚಾರ್ಯರನ್ನ ತನ್ನ ಆಸ್ಥಾನಕ್ಕೆ ಕರೆಸಿ ತನ್ನ ರೋಗದ ಬಗ್ಗೆ ತಿಳಿಸುತ್ತಾನೆ. ಆದರೆ ಆಚಾರ್ಯರಿಗೆ ಒಂದು ಷರತ್ತನ್ನ ಇಡುತ್ತಾನೆ. ಆ ಷರತ್ತೇನೆಂದರೆ, ಆಚಾರ್ಯರು ಯಾವುದೇ ಔಷಧವನ್ನ ನೀಡದೆ ಅವನ ರೋಗವನ್ನ ನಿವಾರಿಸಬೇಕು ಎನ್ನುವುದು. ಖಿಲ್ಜಿಯ ಷರತ್ತನ್ನ ಒಪ್ಪಿಕೊಂಡ ಆಚಾರ್ಯರು ಅವನ ರೋಗದ ಬಗ್ಗೆ ತಿಳಿದು ಮಾರನೇ ದಿನ ಅರಮನೆಗೆ ಬಂದು ಅವನಿಗೆ ಒಂದು ಕುರಾನನ್ನ ಉಡುಗೊರೆಯಾಗಿ ಕೊಟ್ಟು ಅದನ್ನ ದಿನವೂ ಓದುವಂತೆ ಹೇಳುತ್ತಾರೆ. ಹಾಗೆ ಆ ಪುಸ್ತಕವನ್ನ ದಿನದಲ್ಲಿ ಹೆಚ್ಚು ಹೆಚ್ಚು ಓದಿದಷ್ಟು ಬೇಗನೆ ಈ ರೋಗದಿಂದ ನೀನು ಗುಣಮುಖವಾಗುತ್ತೀಯಾ ಎಂದು ತಿಳಿಸುತ್ತಾರೆ. ಇದೇ ಪ್ರಕಾರವಾಗಿ ಖಿಲ್ಜಿಯು ಈ ಪುಸ್ತಕವನ್ನ ಕೇವಲ 2 ದಿನಗಳ ಒಳಗಾಗಿಯೇ ಓದಿ ಮುಗಿಸುತ್ತಾನೆ. ಇದರ ಒಳಗಾಗಿ ಖಿಲ್ಜಿಯು ತನ್ನ ರೋಗದಿಂದ ಮುಕ್ತನಾಗಿ ಆರೋಗ್ಯವಂತನಾಗುತ್ತಾನೆ. ಇದರಿಂದ ಆಶ್ಚರ್ಯಗೊಂಡ ಖಿಲ್ಜಿಯು ಆಚಾರ್ಯರನ್ನ ಆಸ್ಥಾನಕ್ಕೆ ಕರೆಸುತ್ತಾನೆ. ಹಾಗೆ ಆಚಾರ್ಯರಲ್ಲಿ ಇಂತಹ ಚಮತ್ಕಾರದ ಗುಟ್ಟೇನು ಎಂದು ಕೇಳುತ್ತಾನೆ. ಆಗ ಆಚಾರ್ಯರು ಹೀಗೆ ಹೇಳುತ್ತಾರೆ, ನೀವು ಓದುತ್ತಿದ್ದ ಪುಸ್ತಕಕ್ಕೆ ಔಷಧಿಯ ಲೇಪನವನ್ನ ಮಾಡಿದ್ದೆವು. ಹೀಗೆ ನೀವು ಈ ಪುಸ್ತಕವನ್ನ ಓದುತ್ತಾ ಪುಟವನ್ನ ಬದಲಿಸುವಾಗ ನಿಮ್ಮ ನಾಲಿಗೆಗೆ ಬೆರಳನ್ನ ತಾಗಿಸಿ ಇನ್ನೊಂದು ಪುಟವನ್ನ ತೆರೆಯುವ ಮೂಲಕ ಔಷಧಿಯು ನಿಮ್ಮ ದೇಹಕ್ಕೆ ಹೋಯಿತು. ಆದರೆ ನಿಮಗೆ ಅದು ತಿಳಿಯಲೇ ಇಲ್ಲ. ನೀವು ಹೇಳಿದ ಪ್ರಕಾರವಾಗಿ ನಾವು ನಿಮಗೆ ಔಷಧಿಯನ್ನ ನೀಡಿದೆವು. ಆಗ ಬಕ್ತಿಯಾರ್ ಖಿಲ್ಜಿಗೆ ಭಾರತೀಯ ಆಯುರ್ವೇದದ ಮಹತ್ವ ತಿಳಿದು ಬರುತ್ತದೆ. ಖಿಲ್ಜಿಯು ರೋಗದಿಂದ ಮುಕ್ತನಾಗುತ್ತಾನೆ. ಆದರೆ ಅವನಿಗೆ ಇದರಿಂದ ಬಹಳ ಅಸೂಯೆ ಉಂಟಾಗುತ್ತದೆ. ನಮಗಿಂತ 1000 ಪಟ್ಟು ಈ ಭಾರತೀಯ ಆಯುರ್ವೇದದ ಔಷಧಿಯು ಶ್ರೇಷ್ಠವಾಗಲು ಹೇಗೆ ಸಾಧ್ಯ ಎಂದು ತನ್ನ ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾನೆ. ಹೀಗೆ ಕೋಪಗೊಂಡ ಖಿಲ್ಜಿಯು ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಅಧಪತನಗೊಳಿಸಬೇಕು ಎಂಬ ಹುಚ್ಚು ಕಲ್ಪನೆಯಿಂದ ತನ್ನ ಸಂಗಡಿಗರನ್ನ ವಿದ್ಯಾಸರಸ್ವತಿಯ ಮಂದಿರಕ್ಕೆ ನುಗ್ಗಿಸಿ ಸಿಕ್ಕಲ್ಲೆಲ್ಲ ಲೂಟಿ ಮಾಡಿಸಿ ತಡೆದವರನ್ನೆಲ್ಲ ಕೊಚ್ಚಿ ಹಾಕಿದ. ಅಷ್ಟಕ್ಕೆ ಸುಮ್ಮನಾಗದ ಮತಾಂಧ ಖಿಲ್ಜಿಯು ಪವಿತ್ರ ವಿದ್ಯಾನಿಲಯಕ್ಕೆ ಬೆಂಕಿಯನ್ನಿಟ್ಟ. ಆ ಬೆಂಕಿಯು ಹಲವು ತಿಂಗಳುಗಳ ಕಾಲ ನಂದಲೇ ಇಲ್ಲ. ಅಷ್ಟು ಸಮಯಗಳ ಕಾಲ ಹೊತ್ತಿ ಉರಿಯಬೇಕಾದರೆ ಅಲ್ಲಿನ ಪುಸ್ತಕಗಳ ಸಂಪತ್ತು ಎಷ್ಟಿರಬಹುದೆಂದು ನೀವೇ ಒಮ್ಮೆ ಊಹಿಸಿಕೊಳ್ಳಿ. ಇತ್ತ ವಿದ್ಯಾಸರಸ್ವತಿಯ ಕಿರೀಟದಂತಿದ್ದ ನಳಂದವು ಬೂದಿಯಾಗುತ್ತಾ ಹೋಗುತ್ತಿತ್ತು. ನಮ್ಮ ದೇಶದ ಅತ್ಯಮೂಲ್ಯ ಜ್ಞಾನ ಭಂಡಾರವೊಂದು ವಿದೇಶಿ ದಾಳಿಕೋರನ ಪೈಶಾಚಿಕ ಕೃತ್ಯಕ್ಕೆ ಒಳಗಾಯಿತು. ಇದು ಭಾರತದ ಇತಿಹಾಸದಲ್ಲಿ ಮರೆಯಲಾಗದ ಒಂದು ಕಹಿ ಘಟನೆಯಾಗಿ ಇದುವರೆಗೂ ಕಾಡುತ್ತಲೇ ಇದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನ್ನಿಸ್ತು? ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಕನ್ನಡಾಂಬೆ.